ಚಿನ್ನದ ಬೆಲೆ ಇಳಿಕೆ ನವೆಂಬರ್ನಲ್ಲಿ ಮುಂದುವರೆದಿದೆ. ಇಂದು ದೇಶೀಯ ಮಾರುಕಟ್ಟೆಗಳಲ್ಲಿ 24 ಕ್ಯಾರೆಟ್ ಚಿನ್ನದ ಬೆಲೆ ಗ್ರಾಂ ಒಂದಕ್ಕೆ 12,300 ರೂಪಾಯಿ ಇದ್ದು, ನಿನ್ನೆಗೆ ಹೋಲಿಸಿದ್ರೆ ಇಂದು 28 ರೂಪಾಯಿ ಕಡಿಮೆ ಆಗಿದೆ. 10 ಗ್ರಾಂ ಶುದ್ಧ ಚಿನ್ನಕ್ಕೆ 1,23,000 ರೂಪಾಯಿ ಇದೆ. 24 ಕ್ಯಾರೆಟ್ ಬೆಲೆಯಲ್ಲಿ 280 ರೂಪಾಯಿ ಇಳಿಕೆ ಆಗಿದೆ. 22 ಕ್ಯಾರೆಟ್ 1 ಗ್ರಾಂ ಬೆಲೆ 11,275 ರೂಪಾಯಿ ಇದ್ದು, 25 ರೂಪಾಯಿ ಕುಸಿತ ಕಂಡಿದೆ. 10 ಗ್ರಾಂ ಬೆಲೆ 1,12,750 ರೂಪಾಯಿ ಇದೆ. ಇಂದು 250 ರೂಪಾಯಿ ಕಡಿಮೆ ಆಗಿದೆ. ಇನ್ನು ಬೆಳ್ಳಿ ಬೆಲೆ ಇಂದು 1 ರೂಪಾಯಿ ಹೆಚ್ಚಳ ಆಗಿತ್ತು. 1 ಗ್ರಾಂ ಬೆಳ್ಳಿ ಬೆಲೆ 152 ರೂಪಾಯಿ ಇದ್ದು, 1 ಕೆಜಿಗೆ 1,52,000 ರೂಪಾಯಿ ಇದೆ. ಹಲವು ಜಾಗತಿಕ ಬೆಳವಣಿಗೆಗಳು ಚಿನ್ನದ ಬೆಲೆ ಏರಿಳಿತಕ್ಕೆ ಕಾರಣವಾಗಿವೆ. ಚೀನಾ ಮತ್ತು ಅಮೆರಿಕ ವ್ಯಾಪಾರ ಒಪ್ಪಂದ, ಯುಎಸ್ ಡಾಲರ್ ಮೌಲ್ಯದಲ್ಲಿ ಹೆಚ್ಚಳ, ಸುರಕ್ಷಿತ ಸ್ವತ್ತುಗಳ ಬೇಡಿಕೆ ಕಡಿಮೆಯಾಗಿರೋದ್ರಿಂದ ಚಿನ್ನದ ದರವು ಇಳಿಕೆಯತ್ತ ಸಾಗಿದೆ. ಇನ್ನು ಚಿನ್ನದ ಬೆಲೆ ಇಳಿಕೆಯಲ್ಲಿ ಅಮೆರಿಕ ಚೀನಾ ಒಪ್ಪಂದವು ಪ್ರಮುಖ ಕಾರಣವಾಗಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹಾಗೂ ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ವ್ಯಾಪಾರ ಒಪ್ಪಂದ ಮಾಡಿಕೊಂಡಿದ್ದಾರೆ. ಈ ಆಶಾದಾಯಕ ಬೆಳವಣಿಗೆಯಿಂದ ಹೂಡಿಕೆದಾರರ ಚಿತ್ತ ರಕ್ಷಣಾತ್ಮಕ ಸ್ವತ್ತುಗಳಿಂದ ಷೇರುಗಳು ಮತ್ತು ಇತರೆ ಹೂಡಿಕೆಗಳತ್ತ ಕೇಂದ್ರೀಕರಿಸಿದೆ. ಫೆಡರಲ್ ರಿಸರ್ವ್ ದರ ಕಡಿತ ಮತ್ತು ಪ್ರಮುಖ ಅಮೆರಿಕನ್ ಕಂಪನಿಗಳ ಹೆಚ್ಚಿನ ಗಳಿಕೆ ಹಿನ್ನೆಲೆ ಯುಎಸ್ ಡಾಲರ್ ಮೌಲ್ಯ ಬಲವಾಗಿದೆ. ಡಾಲರ್ ಇತರೆ ಕರೆನ್ಸಿಗಳನ್ನು ಬಳಸುವ ಖರೀದಿದಾರರಿಗೆ ಅಮೂಲ್ಯವಾದ ಲೋಹಗಳು ದುಬಾರಿಯಾಗಿ ಕಾಣುತ್ತವೆ. ಆಗ ಜಾಗತಿಕ ಬೇಡಿಕೆ ಕುಗ್ಗುತ್ತದೆ. ಜಾಗತಿಕ ಷೇರುಗಳು ಏರಿಕೆ ಕಾಣುತ್ತವೆ. ಜಪಾನ್ನ ನಿಕ್ಕಿ 50,000ಕ್ಕಿಂತ ಹೆಚ್ಚಿರುವುದು, ಯುಎಸ್ ಮತ್ತು ಯುರೋಪಿಯನ್ ಸೂಚ್ಯಂಕಗಳು ದಾಖಲೆಯ ಗರಿಷ್ಠ ಮಟ್ಟದಲ್ಲಿರುವುದು, ಒಪಿಇಸಿ ಉತ್ಪಾದನೆಯನ್ನ ಹೆಚ್ಚಿಸಲು ಯೋಜನೆ ಮಾಡ್ತಿರೋದು, ತೈಲ ಬೆಲೆಗಳು ಸಹ ಕುಸಿತವಾಗಿವೆ. ಇನ್ನು ಈ ಬೆಳವಣಿಗೆಯು ಹೂಡಿಕೆದಾರರು ಚಿನ್ನ ಮತ್ತು ಬೆಳ್ಳಿಯಿಂದ ವಿಮುಖರಾಗಲು ಕಾರಣವಾಗಿದೆ. ಈ ವಾರ ನಡೆಯಲಿರುವ ಯುಎಸ್ ಫೆಡರಲ್ ರಿಸರ್ವ್ ಸಭೆಯನ್ನ ವ್ಯಾಪಾರಿಗಳು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಾರೆ. ಒಟ್ನಲ್ಲಿ ವೆಡ್ಡಿಂಗ್ ಸೀಸನ್ನಲ್ಲಿ ಚಿನ್ನಾಭರಣ ಖರೀದಿ ಮಾಡುವವರಿಗೆ ಸಿಹಿ ಸುದ್ದಿ ಸಿಕ್ಕಿದೆ. ನವೆಂಬರ್ನಿಂದ ಮಾರ್ಚ್ವರೆಗೆ ವೆಡ್ಡಿಂಗ್ ಸೀಸನ್ ಇದೆ. ಇದರ ಲಾಭ ಪಡೆಯಲು ಆಭರಣ ವ್ಯಾಪಾರಿಗಳು ಚಿನ್ನವನ್ನು ಹೆಚ್ಚಾಗಿ ಸ್ಟಾಕ್ ಮಾಡುತ್ತಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.